ಶ್ರೀ ನರಸಿಂಹ ದೇವರನ್ನು ನೆನೆಯುತ್ತಾ ಈ ದಿನದ 12 ರಾಶಿಗಳ ಫಲಾಫಲಗಳು ಹೇಗಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಈ ದಿನ ನಿಮ್ಮ ಹೂಡಿಕೆಯಲ್ಲಿ ಲಾಭವನ್ನು ಕಾಣಬಹುದು. ಜೊತೆಗೆ ಈ ದಿನ ನಿಮ್ಮ ಮನಸ್ಸಿನಲ್ಲಿ ಅನೇಕ ಅನುಮಾನಗಳು ಕಾಡುತ್ತವೆ. ನಿಮ್ಮ ತಂದೆಯ ಆರೋಗ್ಯದ ಮೇಲೆ ಕಾಳಜಿಯನ್ನು ವಹಿಸಬೇಕು. ವ್ಯಾಪಾರದ ಅಥವಾ ಈಗಷ್ಟೇ ಪ್ರಾರಂಭಿಸಿದ ವ್ಯಾಪಾರದಲ್ಲಿ ನಷ್ಟದ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುತ್ತದೆ. ವಾಹನ ಚಾಲನೆ ವೇಳೆ ನಿಧಾನವಾಗಿ ಚಾಲನೆಯನ್ನು ಮಾಡಬೇಕು. ವೈವಾಹಿಕ ಸಮಸ್ಯೆಗಳನ್ನು ಇಂದು ಬಗೆಹರಿಸಲು ಶುಭ ದಿನ. ವೃಷಭ ರಾಶಿ. ನಿಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದ ನಡುವೆ ಅಸಮತೋಲನ ತೋರುತ್ತಿದೆ. ಇಂದು ನೀವು ಹೆಚ್ಚುವರಿ ಪ್ರಯತ್ನವನ್ನು ಮಾಡಬೇಕಾಗುತ್ತದೆ. ಯಾವುದೇ ಕೆಲಸವನ್ನು ಎರಡೆರಡು ಬಾರಿ ಆಲೋಚಿಸಿ ಅನಂತರ ಮುಂದುವರೆದರೆ ಒಳ್ಳೆಯದು. ಆರ್ಥಿಕ ಭಾಗವು ಪ್ರಬಲವಾಗಿ ಇಂದು ಉಳಿಯುತ್ತದೆ. ಅತಿಥಿಗಳ ಆಗಮನದೊಂದಿಗೆ ಖರ್ಚು ವೆಚ್ಚದ ಸಾಧ್ಯತೆ ಇದೆ. ಆರೋಗ್ಯ ಇಂದು ಉತ್ತಮವಾಗಿರುತ್ತದೆ. ಮಿಥುನ ರಾಶಿ. ಪ್ರೀತಿ ಪಾತ್ರರು ಅಥವಾ ಹಳೆಯ ಸಂಬಂಧಿಗಳನ್ನು ಭೇಟಿ ಮಾಡುವ ಸಾಧ್ಯತೆ ಇದೆ. ಧನಾತ್ಮಕ ಚಿಂತನೆಯೊಂದಿಗೆ ಕೆಲಸವು ಮುಂದುವರಿಯುತ್ತದೆ. ಬಂಡವಾಳವು ದುರ್ಬಲತೆಯನ್ನು ನೀಡುತ್ತದೆ. ಆಧ್ಯಾತ್ಮಿಕತೆಯ ಆಸಕ್ತಿಯು ಇಂದು ಹೆಚ್ಚಾಗಲಿದೆ. ನಿಮ್ಮ ಸ್ನೇಹಿತರ ಮಾರ್ಗದರ್ಶನ ನಿಮ್ಮ ನಷ್ಟಕ್ಕೆ ಕಾರಣವಾಗಬಹುದು. ಅಂತಹ ಅಪಾಯಕಾರಿ ಜನರನ್ನು ತಪ್ಪಿಸಿ. ಕಟಕ ರಾಶಿ. ನಿಮ್ಮ ಅಸಾಧಾರಣ ಮಾನಸಿಕ ಶಕ್ತಿ ಮತ್ತು ನಿರ್ಣಯವು ಯಾವುದೇ ಪರಿಸ್ಥಿತಿಯನ್ನು ನಿಭಾಯಿಸಲು ನಿಮಗೆ ಸಹಾಯ ಮಾಡಬಹುದು. ನೀವು ಗಣನೀಯ ಲಾಭದ ಮೂಲವನ್ನು ಪಡೆಯಬಹುದು. ನಿಮ್ಮನ್ನು ಹುಡುಕಿ ಬರುವ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗಪಡಿಸಿಕೊಳ್ಳಿ. ಕೆಲಸದ ಒತ್ತಡದಿಂದ ಇಂದು ದೈಹಿಕ ಶ್ರಮವನ್ನು ಎದುರಿಸಬೇಕಾಗಬಹುದು. ಸಿಂಹರಾಶಿ. ನಿಮ್ಮ ಯಾವುದೇ ಕೆಲಸಗಳನ್ನು ಪೂರ್ಣಗೊಳಿಸಲು ಸಂಯಮವನ್ನು ಕಾಯ್ದುಕೊಳ್ಳಿ. ನಿಮ್ಮ ನೆಚ್ಚಿನ ಚಟುವಟಿಕೆಯೊಂದಿಗೆ ದಿನದ ಅಂತ್ಯದಲ್ಲಿ ವಿಶ್ರಾಂತಿ ಪಡೆಯುವುದನ್ನು ಮರೆಯಬೇಡಿ. ದಿನ ಕೆಲವು ಕುಟುಂಬ ಚಟುವಟಿಕೆಗಳನ್ನು ಯೋಜನೆ ಮಾಡಲು ಸೂಕ್ತವಾಗಿದೆ. ಪ್ರಣಯಕ್ಕೆ ಈ ಸಂಜೆ ಸೂಕ್ತವಾಗಿರುತ್ತದೆ. ನಿಮ್ಮ ಆಲೋಚನೆಗಳು ಇಂದು ಮೆಚ್ಚುಗೆಯನ್ನು ಪಡೆಯುತ್ತದೆ. ಯಾವುದಕ್ಕೂ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಪ್ರಾರ್ಥನೆಯನ್ನು ಮಾಡಿದರೆ ಇಂದು ಶುಭ ಫಲ. ಕನ್ಯಾ ರಾಶಿ. ಈ ದಿನ ಕಲಾವಿದರು, ಸಂಗೀತಗಾರರು, ಚಲನಚಿತ್ರ ನಿರ್ಮಾಪಕರು, ಬರಹಗಾರರು ಮತ್ತು ಛಾಯಾಗ್ರಾಹಕರು ತಮ್ಮ ವೃತ್ತಿಯಲ್ಲಿ ಮಹತ್ವದ ಬೆಳವಣಿಗೆಯನ್ನು ಅನುಭವಿಸುತ್ತಾರೆ. ಸಂಪಾದಿಸುವ ಪ್ರಯತ್ನಗಳು ಯಶಸ್ವಿಯಾಗುತ್ತದೆ. ಪೋಷಕರ ಆರೋಗ್ಯವನ್ನು ನೋಡಿಕೊಳ್ಳಿ. ಯಾವುದೇ ಒಳ್ಳೆಯ ಸುದ್ದಿ ಮನಸ್ಸನ್ನು ಸಂತೋಷವನ್ನು ಪಡಿಸುತ್ತದೆ. ಕೆಟ್ಟ ಅಭ್ಯಾಸಗಳನ್ನು ತ್ಯಜಿಸಬೇಕು. ತುಲಾರಾಶಿ. ವ್ಯಾಪಾರದಲ್ಲಿ ಹೊಸ ಲಾಭದಾಯಕ ಒಪ್ಪಂದಗಳು ಇರಬಹುದು. ಕುಟುಂಬದಲ್ಲಿ ಸಂತೋಷ ಇರುತ್ತದೆ. ಸ್ವಯಂ ವಿಶ್ವಾಸ ಮತ್ತು ಉತ್ತಮ ಕೆಲಸದಿಂದಾಗಿ ನಿಮ್ಮ ವ್ಯವಹಾರ ಯಶಸ್ವಿಯಾಗುತ್ತದೆ. ಹೊಸದನ್ನು ಕಲಿಯಲು ನೀವು ಅಪೇಕ್ಷೆಯನ್ನು ಮಾಡಲಿದ್ದೀರಿ. ವ್ಯಾಯಾಮ ಪ್ರಾರಂಭಿಸಲು ಸರಿಯಾದ ಸಮಯ ಇದಾಗಿದೆ. ನಿಮ್ಮ ಅನಾರೋಗ್ಯಕರ ಆಹಾರ ಪದ್ಧತಿಯ ಮೇಲೆ ಕಾಳಜಿಯನ್ನು ವಹಿಸಿ. ಇಂದು ಪ್ರಯಾಣವನ್ನು ತಪ್ಪಿಸಿದರೆ ತುಲಾರಾಶಿಯವರಿಗೆ ಶುಭ ಫಲಗಳು ಹೆಚ್ಚು. ವೃಶ್ಚಿಕ ರಾಶಿ. ನಿಮ್ಮ ಯಾವುದೇ ಸಮಸ್ಯೆಯನ್ನು ನಿಭಾಯಿಸಲು ಮತ್ತು ಅದನ್ನು ಎದುರಿಸಲು ಇಂದು ಉತ್ತಮ ದಿನವಾಗಿದೆ. ನಿಮ್ಮ ಉದ್ಯೋಗ ಅಥವಾ ಕೆಲಸದ ಸಂಬಂಧವಾಗಿ ನೀವು ವಿದೇಶಕ್ಕೆ ಹೋಗಬೇಕಾದ ಪ್ರಮುಖ ಘಟನೆಗಳು ಸಾಧ್ಯವಾಗಬಹುದು. ಈಗಾಗಲೇ ವಿದೇಶಿ ದೇಶದಲ್ಲಿ ನೆಲೆಗೊಂಡಿದ್ದರೆ ನಿಮ್ಮ ಸ್ವಂತ ದೇಶಕ್ಕೆ ವರ್ಗಾವಣೆಯಾಗಬಹುದು. ಶೈಕ್ಷಣಿಕ ಕೆಲಸದ ಆಸಕ್ತಿಯು ಹೆಚ್ಚಾಗುತ್ತದೆ. ಪ್ರೀತಿಯ ಸಂಬಂಧಗಳಲ್ಲಿ ಯಶಸ್ಸನ್ನು ಕಾಣಲಿದ್ದೀರಿ. ಹೆಚ್ಚುವರಿ ಆದಾಯವನ್ನು ಇಂದು ವೃಶ್ಚಿಕ ರಾಶಿಯವರು ಪಡೆಯಲಿದ್ದಾರೆ. ಆರೋಗ್ಯ ಇಂದು ಉತ್ತಮವಾಗಿರುತ್ತದೆ. ಧನಸ್ಸು ರಾಶಿ. ತಮ್ಮ ಸಾಮಾಜಿಕ ಜವಾಬ್ದಾರಿಗಳನ್ನು ಪೂರೈಸಲು ಸಾಧ್ಯವಾಗುತ್ತದೆ. ಹಳೆಯ ಸ್ನೇಹಿತರನ್ನು ಭೇಟಿ ಮಾಡಿ ಅವರಿಂದ ಹೆಚ್ಚು ಲಾಭವನ್ನು ಇಂದು ನೀವು ಪಡೆಯಲಿದ್ದೀರಿ. ನೀವು ಹೊಸ ಯೋಜನೆಗಳೊಂದಿಗೆ ಲಾಭವನ್ನು ನಿರೀಕ್ಷಿಸಬಹುದು. ಇಂದು ನಿಮ್ಮ ಇಷ್ಟಾನುಸಾರ ಆರ್ಥಿಕ ಪ್ರಯೋಜನಗಳನ್ನು ಪಡೆಯಬಹುದು. ಇಂದು ಸುಲಭವಾಗಿ ಯಾವುದೇ ಯೋಜನೆ ಮತ್ತು ಕಾರ್ಯಗತಗೊಳಿಸಲು ಸಾಧ್ಯವಾಗುತ್ತದೆ. ಮಕರ ರಾಶಿ. ಇಂದು ಪ್ರಮುಖವಾದದನ್ನು ಸಾಧಿಸಲು ಇಂದು ಒಳ್ಳೆಯ ದಿನ. ನೀವು ಯಶಸ್ಸು ಮತ್ತು ಮನ್ನಣೆಯನ್ನು ಸಾಧಿಸುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಆಹಾರ ಪದ್ಧತಿ ಅಥವಾ ನಿವಾಸವನ್ನು ಬದಲಾಯಿಸಬೇಕಾಗಬಹುದು. ಹೊಸ ಸಂಪರ್ಕಗಳು ವ್ಯವಹಾರದಲ್ಲಿ ಪ್ರಯೋಜನವನ್ನು ಪಡೆಯುತ್ತೆ. ನಿಮ್ಮ ಕೌಶಲ್ಯಗಳನ್ನು ಉಳಿಸಿಕೊಳ್ಳಲು ಸಹಾಯ ಮಾಡುವಂತಹ ಹೊಸ ಕೌಶಲ್ಯವನ್ನು ಕಲಿತುಕೊಳ್ಳುವುದು ಒಳ್ಳೆಯದು. ಆದಷ್ಟು ಇಂದು ಗಣೇಶನ ಪ್ರಾರ್ಥನೆಯನ್ನು ಮಕರ ರಾಶಿಯವರು ಮಾಡಬೇಕು. ಕುಂಭರಾಶಿ. ನೀವು ಸೃಜನಶೀಲರಾಗಿರುವಿರಿ ಮತ್ತು ಹಲವಾರು ವಿಷಯಗಳನ್ನು ಪೂರೈಸಲು ಸಿದ್ಧರಾಗಿದ್ದೀರಿ. ಆದರೆ ಇತರರು ಯೋಚಿಸುವ ಮತ್ತು ಹೇಳುವಂತಹ ಮಾತುಗಳಿಗೆ ಮರುಳಾಗಬೇಡಿ. ಪರಿಸ್ಥಿತಿಯನ್ನು ನಿಭಾಯಿಸಲು ನಿಮಗೆ ಸಾಕಷ್ಟು ತಾಳ್ಮೆ ಬೇಕಾಗುತ್ತದೆ. ಅಗತ್ಯವಿರುವ ಹಣವನ್ನು ಪಡೆಯುವಲ್ಲಿ ಯಶಸ್ವಿಯಾಗುತ್ತೀರಿ. ನೀವು ಬಯಸಿದ ಸಂಪತ್ತು ಇಂದು ನಿಮ್ಮ ಪಾಲಾಗಲಿದೆ. ಕುಂಭರಾಶಿಯವರಿಗೆ ಇಂದು ಶುಭ ಫಲಗಳು ಹೆಚ್ಚು. ಮೀನರಾಶಿ. ನೀವು ಕೆಲವು ಕುಟುಂಬದ ಜವಾಬ್ದಾರಿಗಳನ್ನು ಪೂರೈಸಬೇಕಾಗಬಹುದು. ನಿಮ್ಮ ಜೀವನದಲ್ಲಿ ಸವಾಲುಗಳನ್ನು ಎದುರಿಸಲು ನೀವು ಸಿದ್ಧರಿದ್ದೀರಿ. ನಿಮ್ಮ ಕೆಲಸವನ್ನು ಶಾಂತಿಯಿಂದ ಮಾಡದಂತೆ ತಡೆಗಟ್ಟುವ ಹಲವಾರು ಸಣ್ಣ ತೊಂದರೆಗಳು ಇಂದು ಕೆಲಸದಲ್ಲಿ ಉಂಟಾಗಬಹುದು. ಆರೋಗ್ಯವು ಏರಿಳಿತವಾಗುತ್ತದೆ. ಆದರೆ ನೀವು ಪ್ರತಿಯೊಂದು ಕ್ಷಣವನ್ನು ಧೈರ್ಯದಿಂದ ಎದುರಿಸಲು ಸಮರ್ಥರು. ಈ ದಿನ ಮೀನರಾಶಿಯವರಿಗೆ ಮಿಶ್ರ ಫಲಗಳು ಎದುರಾಗುತ್ತದೆ. ಈ ವಿಶೇಷವಾದ ಬುಧವಾರದ ನರಸಿಂಹನ ಪ್ರಾರ್ಥನೆಯನ್ನು ಮಾಡುತ್ತಾ ಹೇಳಿದ ಈ ದಿನ ಭವಿಷ್ಯ ಮಾಹಿತಿ ನಿಮಗೆ ಇಷ್ಟ ಆದರೆ ತಪ್ಪದೇ Degula Darshana Karnataka ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ಸ್ನೇಹಿತರೆ.